ಎರಡು ವಿಷಯ ನಾನು ತಮ್ಮ ಗಮನಕ್ಕೆ ತರಲು ಪ್ರಯತ್ನಿಸ್ತೇನೆ. ಒಂದು, ನೂರ ಆರು ಎಕರೆ ಜಮೀನು ಖರೀದಿ ಮಾಡಿದ್ದು ಕೆ I A D ಬಿಯಿಂದ. ಅಂದರೆ ಕೆ I D B ಆಗಲೇ ರೈತರಿಂದ ಈ ಒಂದು ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಅದು ಪರಿವರ್ತನೆ ಮಾಡಿ ಮಾರಾಟ ಮಾಡಿರ್ತದೆ. ಹೀಗಾಗಿ ರೈತರಿಗೆ ಲಾಸ್ ಆಯಿತು ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಎರಡನೇದು, ಸಂಘ ಸಂಸ್ಥೆಗಳಿಗೆ ಬೆಳೆಯುವ ಕಾರಣಕ್ಕಾಗಿ ಆವಾಗ ತೊಂಬತ್ತೊಂಬತ್ತು ವರ್ಷಗಳಾಗಿರ್ಬೋದು, ಇನ್ನಿತರ ಯಾವುದೇ ರೂಲ್ಸ್ಗಳಿಗಾಗಿ ಸಂಬಂಧಪಟ್ಟಂತೆ ಒಂದು ರೂಪಾಯಿ ಒಂದು ಸಾಂಕೇತಿಕವಾಗಿ ಕೊಟ್ಟು, ಒಂದೇ ರೂಪಾಯಿ ಸಾಂಕೇತಿಕವಾಗಿ ಕೊಟ್ಟು ಸಾಕಷ್ಟು ಜಮೀನನ್ನು ಸರ್ಕಾರ ಕೊಟ್ಟಿದ್ದು ಉದಾಹರಣೆಗಳು ಅದಾವೆ.
ತಾರೀಕು ಈ ಬಿಲ್ಲಿಗೆ ಮೇಲ್ಪಟ್ಟಾಗಿತ್ತು. ಏನು ಏನದು ಕರೆಕ್ಟಾಗಿ ಹೇಳಿ, ನಾನು ತಗೊಬರ್ತೀನಿ ಕಂಟ್ರೋಲಿಗೆ.
ಈ ಈ ರಾಜ್ಯದಲ್ಲಿದ್ದಾವೆ, ದೇಶದಲ್ಲಿದ್ದಾವೆ. ಇದೊಂದು ತಮ್ಮ ಮುಖಾಂತರ ಗಮನಕ್ಕೆ ತರೋಕೆ ಪ್ರಯತ್ನ ಪಡಿಸ್ತೇನೆ. ಇನ್ನು ಮೂರನೇದಂದರೆ, ಈ ವಿಶ್ವವಿದ್ಯಾಲಯದ ಉದ್ದೇಶ ಏನು ಅಂತ ಕೇಳ್ತಾರೆ. ಉದ್ದೇಶ ಇರೋದು ಬಹಳ ಸರಳವಾಗಿದೆ. ಹೆಸರು ಚಾಣಕ್ಯ, ಅರ್ಥಶಾಸ್ತ್ರಜ್ಞ, ಭಾರತದ ಪ್ರಸಿದ್ಧ ಅರ್ಥಶಾಸ್ತ್ರಜ್ಞ, ಎರಡು ಸಾವಿರ ಮೂರುನೂರು ವರ್ಷಗಳಿಂದ ಆಗಿ ಹೋಗಿದ್ದವರು. ಮತ್ತು ಈ ವಿಶ್ವವಿದ್ಯಾಲಯದ ಉದ್ದೇಶ ಇಷ್ಟೇ, ಈ ದೇಶದ ಐತಿಹಾಸಿಕ ಪಾರಂಪರೆಯನ್ನು, ಪಾರಂಪರಿಕ ಒಂದು ಚರಿತ್ರೆಯನ್ನು ಎತ್ತಿ ಹಿಡಿಯುವುದು ಮತ್ತು ಸಮಾಜದಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಈ ವ್ಯವಸ್ಥೆಯನ್ನು ಮುಂದಿನ ಪೀಳಿಗೆಗೆ ತಿಳಿಸುವುದೇ ಉದ್ದೇಶ ಆಗಿದೆ, ಬೇರೆ ಏನೂ ಅಲ್ಲ.
ಈ ಥರದ ಪ್ರಕರಣದಲ್ಲಿ ಆಡಳಿತ.
ಹಾಗೂ ಒಂದು ಸಾವಿರದಿಂದ ಒಂದು ಸಾವಿರ ಎರಡು ನೂರು ಕೋಟಿ ಏನು ಇನ್ವೆಸ್ಟ್ ಮಾಡಿದಾರಲ್ಲ, ಅದು ಅಧಿಕೃತವಾಗಿ ಅವರು ಮಾಡಿರ್ತಾರೆ. ಅದಕ್ಕೆ ಬೇರೆ ಪ್ಲಾಟ್ಫಾರ್ಮಿಂದ ತಾವು ಕೇಳಬಹುದು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಅರ್ಪಿಸುತ್ತೇನೆ.